ಸಾಟಿ ಇಲ್ಲ, ಸಾಟಿ ಇಲ್ಲ, M D H Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
ಎಂ ಡಿ ಎಚ್ ಕಾಶ್ಮೀರಿ ಕೆಂಪು ಮೆಣಸಿನ ಪೌಡರ್.
M D H.
ಇನ್ನು ಹಲವರ ಮನೆಗೆ ಯಜಮಾನನಿಲ್ಲ, ಪುಟ್ಟ ಮಗುವಿಗೆ ಅಪ್ಪ ಇಲ್ಲ. ಶಿವಮೊಗ್ಗದ ಮಂಜುನಾಥ್, ಬೆಂಗಳೂರಿನ ಭರತ್ ಭೂಷಣ್ ಅಂತ್ಯಕ್ರಿಯೆ ಇವತ್ತು ನೆರವೇರಿತು. ಪೊಲೀಸ್ ಗೌರವದೊಂದಿಗೆ ಅಂತಿಮ ಸಂಸ್ಕಾರವನ್ನು ನಡೆಸಲಾಗಿದೆ. ಸಾವಿರಾರು ಜನ ಅಂತಿಮ ದರ್ಶನ ಪಡೆದು ಕಂಬನಿ ಮಿಡಿದಿದ್ದಾರೆ.
ಇದೇ ಕೊನೆ, ಇನ್ನೆಂದೂ ಅಪ್ಪನ ಮುಖ ಕಾಣುವುದಿಲ್ಲ ಅನ್ನೋದನ್ನ ಅರಿತ ಪುತ್ರ ಬಿಕ್ಕಿ ಬಿಕ್ಕಿ ಅಳ್ತಿದ್ರೆ ಪತಿ ಕಾಲಿಗೆ ನಮಸ್ಕರಿಸಿದ ಪತ್ನಿ ಚಿತೆಯಲ್ಲಿ ಮಲಗಿರೋ ಗಂಡನ ಕೈ ಹಿಡಿದು ನಿಂತಿದ್ಲು. ಶಿವಮೊಗ್ಗದ ಮಂಜುನಾಥ್ ಅಂತ್ಯಕ್ರಿಯೆ ವೇಳೆ ಕಂಡ ಈ ದೃಶ್ಯಗಳು ಎಲ್ಲರ ಕಣ್ಣಂಚನ್ನು ಒದ್ದೆ ಮಾಡಿದ್ವು, ಎಲ್ಲರ ಹೃದಯವನ್ನ ಭಾರ ಮಾಡಿದ್ವು. ಕಣ್ಣೀರ ನಡುವೆ ಕನ್ನಡಿಗ ಮಂಜುನಾಥ್ ಅಂತ್ಯಕ್ರಿಯೆ. ಖುಷಿಯಾಗಿ ಹೋಗಿದ್ದ ಪತ್ನಿ ಮಗನ ಜೊತೆ ಕಾಶ್ಮೀರದಲ್ಲಿ ಎಂಜಾಯ್ ಮಾಡ್ತಿದ್ದ. ಪ್ರವಾಸ ಮುಗಿಸ್ಕೊಂಡು ಇಂದು ಖುಷಿಯಿಂದಲೇ ಮನೆಗೆ ಮರಳಬೇಕಿದ್ದ ಮಂಜುನಾಥ್ ವಾಪಸ್ ಬಂದಿದ್ದು ಶವವಾಗಿ. ಮಗ ಪಿಯುಸಿಯಲ್ಲಿ ಹೆಚ್ಚು ಅಂಕ ಗಳಿಸಿರುವ ಕಾರಣಕ್ಕೆ ಕಾಶ್ಮೀರ ಪ್ರವಾಸ ಕೈಗೊಂಡಿದ್ದ ಶಿವಮೊಗ್ಗದ ಮಂಜುನಾಥ್ ರಾವ್ ಏಪ್ರಿಲ್ ಹತ್ತೊಂಬತ್ತರಂದು ಕಾಶ್ಮೀರದ ಪಹಲ್ಗಾಮ್ಗೆ ಹೋಗಿದ್ರು. ಸ್ವರ್ಗದಂತಿರೋ Baisaran ಕಣಿವೆಯಲ್ಲಿ ಎಂಜಾಯ್ ಮಾಡ್ತಿರುವಾಗಲೇ ದಾಳಿ ಮಾಡಿದ ಉಗ್ರರು ಮಂಜುನಾಥ್ ಹತ್ಯೆಗೈದಿದ್ರು. ಮಂಜುನಾಥ್ ಮೃತದೇಹ ಇಂದು ಬೆಳಗಿನ ಜಾವ ಮೂರು ಮೂವತ್ತಕ್ಕೆ ಬೆಂಗಳೂರಿನ ವಿಮಾನ ನಿಲ್ದಾಣ ತಲುಪಿತ್ತು. ಬಳಿಕ ಆಂಬ್ಯುಲೆನ್ಸ್ ಮೂಲಕ ಮಂಜುನಾಥ್ ಶವವನ್ನ ಶಿವಮೊಗ್ಗಕ್ಕೆ ರವಾನಿಸಲಾಯಿತು. ಶಿವಮೊಗ್ಗದಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ ಸೇರಿದಂತೆ ಶಾಸಕರು, ಸಂಸದರು ಅಂತಿಮ ದರ್ಶನ ಪಡೆದ್ರು. ಗಂಡನ ಸಾವಿನ ನೋವಿನ ನಡುವೆ ಮಾತನಾಡಿದ ಪತ್ನಿ ಪಲ್ಲವಿ, ಉಗ್ರರಿಗೆ ಕೇಂದ್ರ ಸರ್ಕಾರ ತಕ್ಕ ಪಾಠ ಕಲಿಸಬೇಕು ಅಂತ ಮನವಿ ಮಾಡಿದ್ರು.
ಅವ್ರಿಗೊಂದು ಎನ್ ಯಾವ ತರ ಬುದ್ಧಿ ಕಲ್ಸ್ಬೇಕಂದ್ರೆ, ಭಾರತೀಯರನ್ನ ಏನಾದ್ರು ಟಚ್ ಮಾಡ್ಬೇಕಂತಂದ್ರೆ ಇವಾಗ ನಮಗ್ ನೀರ್ ಇಳಿತಿದಲ್ಲ, ಒಂದ್ಸತಿ ಆತರ ಯೋಚನೆ ಮಾಡ್ಬೇಕು. ಆ ತರ ಅವರು ನಾವ್ ಅವ್ರಿಗೆ ವಾಪಸ್ ಕೊಡ್ಬೇಕಷ್ಟೆ.
ತಂದೆ ಸಾವಿನ ದುಃಖದಲ್ಲಿದ್ದ ಪುತ್ರ ಅಭಿಜಯ ಇಂತಹ ಮನಸ್ಥಿತಿಗಳು ಬದಲಾಗಬೇಕು, ಕೇಂದ್ರದವರು ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹಿಸಿದ್ದಾರೆ.
ಆ್ಯಕ್ಷನ್ ತೊಗೊಳ್ಲೇಬೇಕು ಇದಕ್ಕೆ. ಈ ಐಡಿಯಾಲಜಿ ಮೈಂಡ್ಸೆಟ್ ಚೇಂಜ್ ಆಗಬೇಕು ಜನರದ್ದು. ನನಗೆ ನನ್ನ ಇಂಡಿಯನ್ ಆರ್ಮಿ ಮೇಲೆ ತುಂಬ ಬಿಲೀಫ್ ಇದೆ, ಅವರು ಆ್ಯಕ್ಷನ್ ತೊಗೊಳ್ತಾರೆ.
ಹೀಗೆ ಅಂತಿಮ ದರ್ಶನದ ಬಳಿಕ ಮಧ್ಯಾಹ್ನ ಅಂತಿಮ ಯಾತ್ರೆ ಆರಂಭವಾಗಿತ್ತು. ತೆರೆದ ವಾಹನದಲ್ಲಿ ರೋಟರಿ ಕ್ಲಬ್ ಶವಾಗಾರದವರೆಗೂ ಮೆರವಣಿಗೆ ಮಾಡಲಾಯಿತು. CM Siddaramaiah ಸೂಚನೆ ಹಿನ್ನೆಲೆಯಲ್ಲಿ ಮಂಜುನಾಥ್ಗೆ ಪೊಲೀಸ್ ಗೌರವ ಸಲ್ಲಿಸಲಾಯಿತು. ವಿಧಿ ವಿಧಾನ ಆರಂಭವಾಗ್ತಿದ್ದಂತೆ ಇನ್ನೆಂದೂ ಪತಿಯ ಕೈ ಹಿಡಿಯಲು ಆಗೋದಿಲ್ಲ ಅಂತ ಮೃತದೇಹದ ಮೇಲಿದ್ದ ಬಟ್ಟೆ ಸರಿಸಿ ಪತಿಯ ಕೈ ಹಿಡಿದು ನಿಂತಿದ್ರು. ಈ ದೃಶ್ಯವಂತೂ ಎಲ್ಲರೂ ಕಣ್ಣೀರಾಗುವಂತೆ ಮಾಡಿತ್ತು. ಈ ದುಃಖದ ನಡುವೆ ತಂದೆಯ ಜೊತೆಗೆ ಪುತ್ರ ಅಗ್ನಿಸ್ಪರ್ಶ ಮಾಡಿದ್ದ. ಆ ಮೂಲಕ ಉಗ್ರರ ಗುಂಡಿಗೆ ಬಲಿಯಾಗಿದ್ದ ಮಂಜುನಾಥ್ ಪಂಚಭೂತಗಳಲ್ಲಿ ಲೀನವಾದ್ರು. ದುಃಖ, ಕಣ್ಣೀರು, ನೋವು ನಡುವೆ ಭರತ್ಗೆ ಅಂತಿಮ ವಿದಾಯ. ಭರತ್ ಭೂಷಣ್ ಸುಜಾತ ದಂಪತಿ ಬೆಂಗಳೂರಿನ ಮತ್ತಿಕೆರೆಯಲ್ಲಿ ವಾಸವಾಗಿದ್ರು. ಪತ್ನಿ ಹಾಗೂ ಪುಟ್ಟ ಮಗನ ಜೊತೆ ಕಾಶ್ಮೀರ ಪ್ರವಾಸಕ್ಕೆ ಹೋಗಿದ್ರು. ಉಗ್ರರು ನಡೆಸಿದ ಗುಂಡಿನ ದಾಳಿ ಭರತ್ ಉಸಿರನ್ನೂ ನಿಲ್ಲಿಸಿತ್ತು. ಇನ್ನು ಇಂದು ಬೆಳಗ್ಗೆ ಭರತ್ ಮೃತದೇಹ ಮನೆಗೆ ಬರ್ತಿದ್ದಂತೆ ಸಂಬಂಧಿಕರ ಆಕ್ರಂದನ ಮುಗಿಲು ಮುಟ್ಟಿತ್ತು.
ನಮ್ಮ ಹತ್ರ ಬಂದ. ನಾನು ನನ್ನ ಮಗುನ ಬಚ್ಚಿಟ್ಕೊಂಡು ನನ್ನ ಮಗುನ ಬಚ್ಚಿಟ್ಕೊಂಡು ನನ್ನ ಮಗುನ ತೋರಿಸ್ಕೊಂಡು ಹಿಂದಿನಲ್ಲಿ ಚಿಕ್ಕ ಮಗು ಬಿಡಿಸು, ನನ್ನ ನೋಡ್ಕೋಬೇಕು ಚಿಕ್ಕ ಮಗು ಅಂತ ಕೇಳ್ಕೊಂತ ಇದ್ರು.
ರಾಜ್ಯಪಾಲ ಗೆಹ್ಲೋಟ್, CM Siddaramaiah, ಕೇಂದ್ರ ಸಚಿವ ಸೋಮಣ್ಣ ಸೇರಿದಂತೆ ಶಾಸಕರು, ಸಚಿವರು ಅಂತಿಮ ದರ್ಶನ ಪಡೆದ್ರು. ಅದರಲ್ಲೂ ಸಿಎಂ ಸಾಂತ್ವನ ಹೇಳಿದ್ರು. ಸಾಂತ್ವನದ ಬಳಿಕ ಮಾತನಾಡಿದ ಸಿಎಂ, ಉಗ್ರರ ದಮನಕ್ಕೆ ನಮ್ಮ ಸಂಪೂರ್ಣ ಬೆಂಬಲ ಇದೆ, ಕೇಂದ್ರ ಸರ್ಕಾರದ ಜೊತೆ ನಾವೆಲ್ಲ ಇದ್ದೇವೆ ಅಂದ್ರು.
ಇನ್ನು ಚಿಕ್ಕ ವಯಸ್ಸು, ನಲವತ್ತು ನಲವತ್ತೊಂದು ವರ್ಷ ನಲವತ್ತೊಂದು ವರ್ಷ ವಯಸ್ಸಾಗಿದೆ. ಆಗಬಾರ್ದದ್ದಾಗಿದೆ. ಅವರು ಅಮಾನವೀಯವಾದಂಥ ಒಂದು ಕೃತ್ಯ ಇದು.
ಅಪ್ಪ ಇನ್ನಿಲ್ಲ ಅನ್ನೋ ಅರಿವು ಕೂಡ ಈ ಕಂದನಿಗಿಲ್ಲ. ಇಂಥ ಪುಟ್ಟ ಮಗುವಿನ ಮುಖ ಒಂದು ಕಡೆ, ಉಸಿರು ನಿಲ್ಲಿಸಿ ಮಲಗಿರೋ ಪತಿ ಇನ್ನೊಂದು ಕಡೆ. ಮದುವೆಯಾದ ಐದೇ ವರ್ಷಕ್ಕೆ ಇಂಥ ಘೋರ ಕಂಡಿರೋ ಈಕೆಗೆ ಉಳಿದಿರೋದು ಮಾತ್ರ ಕಣ್ಣೀರು. Bureau report, T V nine.
M D H ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬ್ಯಾಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
M D H, M D H.